8th ತರಗತಿ tili Kannada ಗದ್ಯಭಾಗ 3 ಗಾಂಧೀಜಿಯ ಬಾಲ್ಯ ಪ್ರಶ್ನೋತ್ತರಗಳು. ಪದಕ ಅರ್ಥ ಅಂಕಿತ ಗುರುತು ಹಡ್ಡೆ ಹೆಗಲ ಮೇಲೆ ಹೊರುವುದಕ್ಕಾಗಿ ತಕ್ಕಡಿಯಂತೆ ಮಾಡಿರುವ ಬಿದುರಿನ ಡಬ್ಬೆಯ ಸಾಧನ. ಅಕ್ಷರಶಃ ಪ್ರತಿಯೊಂದು ವಿವರದಲ್ಲೂ. ಆಣತಿ ಆಜ್ಞೆ ಕಲೆ ನೈಪುಣ್ಯತೆ ಆದರ ಗೌರವ ಪ್ರೀತಿ ಆರ್ತ ಕಷ್ಟಕ್ಕೆ ಸಿಲುಕಿದ ದುಃಖಿತ. ಕಾಪಿ ನಕಲು ಕದ್ದು ಬರೆಯುವುದು. ಕಿಂಚಿತ್ತು ಸ್ವಲ್ಪವೂ ಕೊಂಚವೂ. ಕೆಟಲ್ ಕಾಫಿ ಸಂಗ್ರಹಿಸಿಡುವ ಸಾಧನ. ಗದರಿಸು ಅಬ್ಬರಿಸು. ಪಿತೃ ತಂದೆ. ರಾಗಮಾಲಿಕೆ ಸಂಗೀತ ಸಾಧನ. ವೃತ್ತ ನಿಷ್ಕಾರಣವಾಗಿ ವ್ಯರ್ಥವಾಗಿ. ಸೂರೆ ಕೊಳ್ಳೆ ಲೂಟಿ. ಕುಚೋದ್ಯ ಕಿಡಿಗೇಡಿತನ ಅಪಹಾಸ್ಯ. ಕ್ಲೇಶ ದುಃಖ ನೋವು. ಪಾದರಕ್ಷೆ ಚಪ್ಪಲಿ. ಪೈಕಿ ಸಂಬಂಧದಲ್ಲಿ. ವಿಲಾಪ ಅಳುವಿಕೆ. ಸತ್ಯಸಂಧ ನಿಜವನ್ನು ನುಡಿಯುವವನು. ಕೃತಿಕಾರರ ಪರಿಚಯ. ಮೂಲ ಲೇಖಕರು ಮಹಾತ್ಮ ಗಾಂಧೀಜಿ. ಇವರ ಪೂರ್ಣ ಹೆಸರು ಮೋಹನದಾಸ ಕರಮಚಂದ ಗಾಂಧಿ. ಕಾಲ 1869ನೇ ಅಕ್ಟೋಬರ್ 2ರಂದು ಇವರು ಜನಿಸಿದರು. ಸ್ಥಳ ಗುಜರಾತಿನ ಪೊರಬಂದರಿ. ತಂದೆ ಹೆಸರು ಕರಮಚಂದ ಗಾಂಧಿ, ತಾಯಿ ಹೆಸರು ಪುತಲಿಬಾಯಿ. ಆತ್ಮಕಥೆ ಮೈ ಎಕ್ಸ್ಪೆರಿಮೆಂಟ್ ವಿತ್ ಟ್ರೂತ್. ಗಾಂಧೀಜಿಯವರ ಈ ಆತ್ಮಕಥೆಯನ್ನು ಗೋರೂರು ರಾಮಸ್ವಾಮಿ ಅಯ್ಯಂಗಾರರು ಕನ್ನಡಕ್ಕೆ ಭಾಷಾಂತರಿಸಿದ್ದಾರೆ. ಕೃತಿಕಾರರ ಪರಿಚಯ. ಅನುವಾದಕರು ಗೋರೂರು ರಾಮಸ್ವಾಮಿ ಅಯ್ಯಂಗಾರ್. ಇವರ ಕಾಲ ಇವರು 1904ರಲ್ಲಿ ಜನಿಸಿ 1991ರಲ್ಲಿ ನಿಧನರಾದರು. ಸ್ಥಳ ಹಾಸನ ಜಿಲ್ಲೆಯ ಗೋರೂರು ಗ್ರಾಮ. ಕೃತಿಗಳು ಸ್ವಾತಂತ್ರ್ಯವೇ ಧರ್ಮ, ಮೆರವಣಿಗೆ, ಹಳ್ಳಿಯ ಹಾಡು, ಗರುಡಗಂಬದ ದಾಸಯ್ಯ ಮುಂತಾದವು. ಪ್ರಸ್ತುತ ಗದ್ಯ ಭಾಗವನ್ನು ಗೋರೂರು ರಾಮಸ್ವಾಮಿ ಅಯ್ಯಂಗಾರರು ಅನುವಾದಿಸಿರುವ ಮೋಹನದಾಸ ಕರಮಚಂದ ಗಾಂಧಿ ಅವರ ನನ್ನ ಅನ್ವೇಷಣೆ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ಪ್ರಶ್ನೆಗಳು. ಮುಖ್ಯ ಪ್ರಶ್ನೆ 1, ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿರಿ. 1. ಮಹಾತ್ಮ ಗಾಂಧೀಜಿಯವರ ಆತ್ಮಕಥೆಯ ಹೆಸರು ಡ್ಯಾಶ್. ಉತ್ತರ ನನ್ನ ಸತ್ಯಾನ್ವೇಷಣೆ. ಮಹಾತ್ಮ ಗಾಂಧೀಜಿಯವರ ಆತ್ಮಕಥೆಯ ಹೆಸರು ನನ್ನ ಸತ್ಯಾನ್ವೇಷಣೆ. 2. ಗಾಂಧೀಜಿಯವರು ಪರೀಕ್ಷೆಯಲ್ಲಿ ತಪ್ಪಾಗಿ ಬರೆದ ಪದ ಡ್ಯಾಶ್. ಉತ್ತರ ಕೆಟಲ್. ಗಾಂಧೀಜಿಯವರು ಪರೀಕ್ಷೆಯಲ್ಲಿ ತಪ್ಪಾಗಿ ಬರೆದ ಪದ ಕೆಟಲ್. 3. ಗಾಂಧೀಜಿಯವರು ಬಾಲ್ಯದಲ್ಲಿ ಓದಿದ ಮೊದಲ ಪುಸ್ತಕ ಡ್ಯಾಶ್. ಉತ್ತರ ಶ್ರವಣ ಪಿತೃಭಕ್ತಿ. ಗಾಂಧೀಜಿಯವರು ಬಾಲ್ಯದಲ್ಲಿ ಓದಿದ ಮೊದಲ ಪುಸ್ತಕ ಶ್ರವಣ ಪಿತೃಭಕ್ತಿ. 4. ಬಾಲ್ಯದಲ್ಲಿ ಗಾಂಧೀಜಿಯವರ ಮೇಲೆ ಪ್ರಭಾವ ಬೀರಿದ ನಾಟಕದ ಹೆಸರು ಡ್ಯಾಶ್. ಉತ್ತರ ಹರಿಶ್ಚಂದ್ರ ನಾಟಕ. ಬಾಲ್ಯದಲ್ಲಿ ಗಾಂಧೀಜಿಯವರ ಮೇಲೆ ಪ್ರಭಾವ ಬೀರಿದ ನಾಟಕದ ಹೆಸರು ಹರಿಶ್ಚಂದ್ರ ನಾಟಕ.
2, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ಗಾಂಧೀಜಿಯವರಿಗೆ ಪರೀಕ್ಷೆಯಲ್ಲಿ ಕಾಪಿ ಮಾಡುವಂತೆ ಉಪಾಧ್ಯಾಯರು ಏಕೆ ಸೂಚಿಸಿದರು? ಉತ್ತರ, ಶಾಲೆಯ ಇನ್ಸ್ಪೆಕ್ಟರ್ ಮಿಸ್ಟರ್ ಗೇಲ್ಸ್ ಪರಿಶೀಲನೆಗಾಗಿ ಶಾಲೆಗೆ ಬಂದಿದ್ದಾಗ ಗಾಂಧೀಜಿಯವರು ಕೆಟಲ್ ಪದವನ್ನು ತಪ್ಪು ಬರೆದಿದ್ದರು. ಆದ್ದರಿಂದ ಗಾಂಧೀಜಿಯವರಿಗೆ ಪರೀಕ್ಷೆಯಲ್ಲಿ ಕಾಪಿ ಮಾಡುವಂತೆ ಉಪಾಧ್ಯಾಯರು ಸೂಚಿಸಿದರು. ಪ್ರಶ್ನೆ 2, ಉಪಾಧ್ಯಾಯರು ಸೂಚಿಸಿದರೂ ಗಾಂಧೀಜಿ ಪರೀಕ್ಷೆಯಲ್ಲಿ ಕಾಪಿ ಮಾಡಲಿಲ್ಲ ಏಕೆ? ಉತ್ತರ, ನಾವು ಕಾಪಿ ಮಾಡದಂತೆ ನೋಡಿಕೊಳ್ಳುವುದೇ ಉಪಾಧ್ಯಾಯರ ಕೆಲಸವೆಂದು ಗಾಂಧೀಜಿಯವರು ತಿಳಿದಿದ್ದರು. ಆದ್ದರಿಂದ ಉಪಾಧ್ಯಾಯರು ಸೂಚಿಸಿದರೂ ಗಾಂಧೀಜಿ ಪರೀಕ್ಷೆಯಲ್ಲಿ ಕಾಪಿ ಮಾಡಲಿಲ್ಲ. ಪ್ರಶ್ನೆ 3, ಉಪಾಧ್ಯಾಯರು ವಿದ್ಯಾರ್ಥಿಗಳಿಗೆ ಕಾಪಿ ಮಾಡಲು ಸೂಚಿಸುವುದು ಸರಿಯಲ್ಲ ಏಕೆ? ಉತ್ತರ, ಸರಿಯಾದ ಮಾರ್ಗವನ್ನು ಹೇಳಿಕೊಡಬೇಕಾದ ಉಪಾಧ್ಯಾಯರು ವಿದ್ಯಾರ್ಥಿಗಳಿಗೆ ಕಾಪಿ ಮಾಡುವ ತಪ್ಪು ಮಾರ್ಗವನ್ನು ಸೂಚಿಸುವುದು ಸರಿಯಲ್ಲ. ಪ್ರಶ್ನೆ 4, ಗಾಂಧೀಜಿಯವರಿಗೆ ಕಾಪಿ ಮಾಡಲು ಹೇಳಿದ ಉಪಾಧ್ಯಾಯರ ಮೇಲೆ ಗೌರವ ಏಕೆ ಕಡಿಮೆ ಆಗಲಿಲ್ಲ? ಉತ್ತರ, ಹಿರಿಯರ ದೋಷಗಳನ್ನು ಎಣಿಸದಿರುವುದು ಗಾಂಧೀಜಿಯವರ ಸ್ವಾಭಾವಿಕ ಗುಣವಾಗಿತ್ತು. ಆದ್ದರಿಂದ ಗಾಂಧೀಜಿಯವರಿಗೆ ಕಾಪಿ ಮಾಡಲು ಹೇಳಿದ ಉಪಾಧ್ಯಾಯರ ಮೇಲೆ ಗೌರವ ಕಡಿಮೆ ಆಗಲಿಲ್ಲ. ಪ್ರಶ್ನೆ 5, ಗಾಂಧೀಜಿಯವರಿಗೆ ಬಾಲ್ಯದಲ್ಲಿ ಪ್ರಭಾವ ಬೀರಿದ ಇಬ್ಬರು ವ್ಯಕ್ತಿಗಳ್ಯಾರು? ಉತ್ತರ, ಗಾಂಧೀಜಿಯವರಿಗೆ ಬಾಲ್ಯದಲ್ಲಿ ಪ್ರಭಾವ ಬೀರಿದ ಇಬ್ಬರು ವ್ಯಕ್ತಿಗಳು ಶ್ರವಣಕುಮಾರ ಮತ್ತು ಹರಿಶ್ಚಂದ್ರ. ಮುಖ್ಯ ಪ್ರಶ್ನೆ 3, ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ಗಾಂಧೀಜಿಯವರ ಬಾಲ್ಯದಲ್ಲಿದ್ದ ಸ್ವಭಾವಗಳ್ಯಾವುವು? ಉತ್ತರ, ಗಾಂಧೀಜಿಯವರು ಎಂದು ಶಿಕ್ಷಕರಿಗಾಗಲಿ ಸ್ನೇಹಿತರಿಗಾಗಲಿ ಸುಳ್ಳು ಹೇಳಿದವರಲ್ಲ. ನಾಚಿಕೆ ಸ್ವಭಾವದವರಾಗಿದ್ದರು. ಯಾರ ಜೊತೆಗೂ ಸೇರುತ್ತಿರಲಿಲ್ಲ. ತನ್ನ ಪುಸ್ತಕ, ಪಾಠಗಳು ಇವೇ ಅವರ ಮಿತ್ರರಾಗಿದ್ದರು. ಗಂಟೆ ಹೊಡೆಯುವ ಹೊತ್ತಿಗೆ ಶಾಲೆಗೆ ಹೋಗುವುದು, ಶಾಲೆ ಮುಗಿಯುತ್ತಲೇ ಮನೆಗೆ ಓಡುವುದು ಇದು ಅವರ ದಿನನಿತ್ಯದ ಅಭ್ಯಾಸವಾಗಿತ್ತು. ಪ್ರಶ್ನೆ ಸಂಖ್ಯೆ 2, ಗಾಂಧೀಜಿಯವರಿಗೆ ಪರೀಕ್ಷೆಯಲ್ಲಿ ಕಾಪಿ ಮಾಡುವಂತೆ ಉಪಾಧ್ಯಾಯರು ಯಾವ ರೀತಿ ಸೂಚಿಸಿದರು? ಉತ್ತರ, ಶಾಲೆಯ ಇನ್ಸ್ಪೆಕ್ಟರ್ ಮಿಸ್ಟರ್ ಗೆಲ್ಸ್ ಪರಿಶೀಲನೆಗಾಗಿ ಬಂದಿದ್ದರು. ಅವರು 5 ಪದಗಳನ್ನು ಬರೆಯಲು ಕೊಟ್ಟರು. ಗಾಂಧೀಜಿಯವರು ಕೆಟಲ್ ಎಂಬ ಪದವನ್ನು ತಪ್ಪು ಬರೆದಿದ್ದರು. ಆಗ ಉಪಾಧ್ಯಾಯರು ತಮ್ಮ ಪಾದರಕ್ಷೆಯ ತುದಿಯಿಂದ ಗಾಂಧೀಜಿಯವರನ್ನು ಎಚ್ಚರಿಸಿ ಮುಂದಿನ ಹುಡುಗನ ಸ್ಲೇಟನ್ನು ನೋಡಿಕೊಂಡು ತಪ್ಪನ್ನು ತಿದ್ದಿಕೊಳ್ಳಬೇಕೆಂದು ಸೂಚಿಸಿದರು. ಪ್ರಶ್ನೆ ಸಂಖ್ಯೆ 3, ಶ್ರವಣನ ಪಿತೃಭಕ್ತಿ ನಾಟಕದಲ್ಲಿನ ಯಾವ ಅಂಶ ಗಾಂಧೀಜಿಯವರ ಮೇಲೆ ಪ್ರಭಾವ ಬೀರಿತು? ಉತ್ತರ, ಗಾಂಧೀಜಿಯವರು ಸಂಚಾರಿ ಬೊಂಬೆ ಪ್ರದರ್ಶನದಲ್ಲಿ ನೋಡಿದ ಶ್ರವಣ ಪಿತೃಭಕ್ತಿ ಎಂಬ ನಾಟಕದಲ್ಲಿ ಶ್ರವಣ ತನ್ನ ಕುರುಡು ತಂದೆ ತಾಯಿಯರನ್ನು ಹಡ್ಡೆಯಲ್ಲಿ ಕೂರಿಸಿಕೊಂಡು ಅದನ್ನು ಹೆಗಲ ಮೇಲೆ ಹೊತ್ತುಕೊಂಡು ಯಾತ್ರೆಗಾಗಿ ಹೊರಟ ಚಿತ್ರ ಮತ್ತು ಆ ನಾಟಕದ ಪುಸ್ತಕಗಳು ಗಾಂಧೀಜಿಯವರ ಮೇಲೆ ಪ್ರಭಾವ ಬೀರಿದವು.
ಪ್ರಶ್ನೆ 4, ಹರಿಶ್ಚಂದ್ರ ನಾಟಕ ಗಾಂಧೀಜಿಯವರ ಮನಸ್ಸಿನಲ್ಲಿ ಯಾವ ರೀತಿ ಸ್ಫೂರ್ತಿ ತುಂಬಿತು? ಉತ್ತರ, ಹರಿಶ್ಚಂದ್ರ ನಾಟಕದಿಂದ ಗಾಂಧೀಜಿಯವರು ಸತ್ಯವನ್ನು ಅನುಸರಿಸಬೇಕು, ಹರಿಶ್ಚಂದ್ರ ಸತ್ಯಕ್ಕಾಗಿ ಪಟ್ಟ ಕ್ಲೇಶಗಳನ್ನೆಲ್ಲ ಆಪತ್ತುಗಳನ್ನೆಲ್ಲ ನಾನು ಪಡಬೇಕು ಎಂಬ ಸ್ಫೂರ್ತಿಯನ್ನು ಪಡೆದರು. ಮುಖ್ಯ ಪ್ರಶ್ನೆ 4, ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ಗಾಂಧೀಜಿಯವರು ಪ್ರೌಢಶಾಲೆಯಲ್ಲಿ ಓದುತ್ತಿರುವಾಗ ಪರೀಕ್ಷಾ ಕೊಠಡಿಯಲ್ಲಿ ಯಾವ ಘಟನೆ ನಡೆಯಿತು? ಉತ್ತರ, ಗಾಂಧೀಜಿಯವರು ಪ್ರೌಢಶಾಲೆಯಲ್ಲಿ ಓದುವಾಗ ಮೊದಲನೇ ವರ್ಷದ ಪರೀಕ್ಷೆಯ ವೇಳೆಯಲ್ಲಿ ಶಾಲೆಯ ಇನ್ಸ್ಪೆಕ್ಟರ್ ಮಿಸ್ಟರ್ ಗೇಲ್ಸ್ ಪರಿಶೀಲನೆಗಾಗಿ ಬಂದಿದ್ದರು. ಅವರು ಮೊದಲನೆಯ ತರಗತಿಯ ವಿದ್ಯಾರ್ಥಿಗಳಿಗೆ 5 ಪದಗಳನ್ನು ಬರೆಯಲು ಕೊಟ್ಟಿದ್ದರು. ಅವುಗಳಲ್ಲಿ ಗಾಂಧೀಜಿಯವರು ಕೆಟಲ್ ಎಂಬ ಪದವನ್ನು ತಪ್ಪು ಬರೆದಿದ್ದರು. ಉಪಾಧ್ಯಾಯರು ತಮ್ಮ ಪಾದರಕ್ಷೆಯ ತುದಿಯಿಂದ ಗಾಂಧೀಜಿಯವರನ್ನು ಎಚ್ಚರಿಸಿ ಮುಂದಿನ ಹುಡುಗನ ಸ್ಲೇಟನ್ನು ನೋಡಿಕೊಂಡು ಸರಿಪಡಿಸಿಕೊಳ್ಳುವಂತೆ ಸೂಚನೆ ನೀಡಿದರು. ಆದರೆ ಅದು ಗಾಂಧೀಜಿಯವರಿಗೆ ಒಪ್ಪಿಗೆಯಾಗಲಿಲ್ಲ. ಅವರು ಅದನ್ನು ಪಾಲಿಸಲಿಲ್ಲ. ಏಕೆಂದರೆ ನಾವು ಕಾಪಿ ಮಾಡದಂತೆ ನೋಡಿಕೊಳ್ಳುವುದೇ ಉಪಾಧ್ಯಾಯರ ಕೆಲಸವೆಂದು ಗಾಂಧೀಜಿಯವರು ತಿಳಿದಿದ್ದರು. ಇದರ ಪರಿಣಾಮವಾಗಿ ಗಾಂಧೀಜಿಯವರನ್ನು ಬಿಟ್ಟು ಉಳಿದವರೆಲ್ಲ 5 ಪದಗಳನ್ನು ಸರಿಯಾಗಿ ಬರೆದಿದ್ದರು. ಗಾಂಧೀಜಿಯವರು ಕಾಪಿ ಮಾಡುವ ಕಲೆಯನ್ನು ಕಲಿಯಲಿಲ್ಲ. ಪ್ರಶ್ನೆ ಸಂಖ್ಯೆ 2, ಗಾಂಧೀಜಿಯವರಿಗೆ ಬಾಲ್ಯದಲ್ಲಿ ಶ್ರವಣನ ಪಿತೃಭಕ್ತಿ ಹಾಗೂ ಸತ್ಯ ಹರಿಶ್ಚಂದ್ರ ನಾಟಕಗಳು ಯಾವ ರೀತಿ ಪ್ರಭಾವ ಬೀರಿದವು? ಉತ್ತರ, ಗಾಂಧೀಜಿಯವರು ಬಾಲ್ಯದಲ್ಲಿ ಶ್ರವಣ ಪಿತೃಭಕ್ತಿ ಪುಸ್ತಕವನ್ನು ಓದಿದರು. ಸಂಚಾರಿ ಬೊಂಬೆ ನಾಟಕ ಪ್ರದರ್ಶನದಲ್ಲಿ ಶ್ರವಣ ತನ್ನ ಕುರುಡು ತಂದೆ ತಾಯಿಯರನ್ನು ಅಡ್ಡಿಯಲ್ಲಿ ಕೂರಿಸಿಕೊಂಡು ಅದನ್ನು ಹೆಗಲ ಮೇಲೆ ಹೊತ್ತುಕೊಂಡು ಯಾತ್ರೆಗಾಗಿ ಹೋಗುತ್ತಿದ್ದ ದೃಶ್ಯ ಗಾಂಧೀಜಿಯವರ ಮೇಲೆ ಬಹಳ ಪ್ರಭಾವ ಬೀರಿತು. ಶ್ರವಣನ ಮರಣದ ನಂತರ ಶ್ರವಣನ ತಂದೆ ತಾಯಿಗಳ ಆರ್ತಾಲಾಪ ಗಾಂಧೀಜಿಯವರ ಹೃದಯವನ್ನು ಕರಗಿಸಿತು. ಗಾಂಧೀಜಿಯವರ ಬಾಲ್ಯದಲ್ಲಿ ಹಲವು ಬಾರಿ ನೋಡಿದ ನಾಟಕ ಸತ್ಯ ಹರಿಶ್ಚಂದ್ರ. ಅದರಿಂದ ಅವರು ಎಲ್ಲರೂ ಏಕೆ ಹರಿಶ್ಚಂದ್ರನಂತೆ ಸತ್ಯಸಂಧರಾಗಿರಬಾರದು? ಇದೇ ಪ್ರಶ್ನೆಯನ್ನು ಹಗಲು ರಾತ್ರಿ ಕೇಳಿಕೊಳ್ಳುತ್ತಿದ್ದರು. ಸತ್ಯವನ್ನು ಅನುಸರಿಸಬೇಕು, ಹರಿಶ್ಚಂದ್ರ ಸತ್ಯಕ್ಕಾಗಿ ಪಟ್ಟ ಕ್ಲೇಶಗಳನ್ನೆಲ್ಲ ಆಪತ್ತುಗಳನ್ನೆಲ್ಲ ನಾನು ಪಡಬೇಕು ಎಂಬ ಸ್ಫೂರ್ತಿಯನ್ನು ಪಡೆದರು. ಹರಿಶ್ಚಂದ್ರ ಕಥೆಯನ್ನು ಅಕ್ಷರಶಃ ನಂಬಿದರು. ಮುಖ್ಯ ಪ್ರಶ್ನೆ 5, ಸಂದರ್ಭದೊಡನೆ ವಿವರಿಸಿರಿ. ವಾಕ್ಯ 1, ಹಿರಿಯರ ಆಣತಿಯನ್ನು ಪಾಲಿಸುವುದು ನಮ್ಮ ಕರ್ತವ್ಯ. ಆಯ್ಕೆ. ಈ ವಾಕ್ಯವನ್ನು ಗೋರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು ಅನುವಾದಿಸಿದ ನನ್ನ ಸತ್ಯಾನ್ವೇಷಣೆ ಎಂಬ ಗಾಂಧೀಜಿಯವರ ಆತ್ಮಕಥನದಿಂದ ಆಯ್ದ ಗಾಂಧೀಜಿಯವರ ಬಾಲ್ಯ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಗಾಂಧೀಜಿಯವರು ಹೇಳುತ್ತಾರೆ. ಸಂದರ್ಭ: ಗಾಂಧೀಜಿಯವರಿಗೆ ಕಾಫಿ ಮಾಡುವಂತೆ ಉಪಾಧ್ಯಾಯರೇ ಸೂಚಿಸಿದರು. ಅವರು ಕಾಫಿ ಮಾಡಲಿಲ್ಲ. ಏಕೆಂದರೆ ನಾವು ಕಾಫಿ ಮಾಡದಂತೆ ನೋಡಿಕೊಳ್ಳುವುದೇ ಉಪಾಧ್ಯಾಯರ ಕೆಲಸವೆಂದು ತಿಳಿದಿದ್ದರು. ಆದರೂ ಉಪಾಧ್ಯಾಯರ ಮೇಲಿನ ಗೌರವ, ಆದರ ಭಾವಗಳು ಗಾಂಧೀಜಿಯವರಿಗೆ ಕಡಿಮೆಯಾಗಲಿಲ್ಲ. ಹಿರಿಯರ ದೋಷಗಳನ್ನು ಎಣಿಸದಿರುವುದು ಗಾಂಧೀಜಿಯವರ ಸ್ವಭಾವವಾಗಿತ್ತು ಎಂದು ತಿಳಿಸುವ ಸಂದರ್ಭದಲ್ಲಿ ಹಿರಿಯರ ಆಣತಿ ಪಾಲಿಸುವುದು ನಮ್ಮ ಕರ್ತವ್ಯ ಎಂದು ಹೇಳಿದ್ದಾರೆ. ವಾಕ್ಯ 2, ಇಗೋ ಇಲ್ಲಿ ನಿನಗೊಂದು ಆದರ್ಶವಿದೆ, ಅದನ್ನು ಅನುಸರಿಸು. ಆಯ್ಕೆ. ಈ ವಾಕ್ಯವನ್ನು ಗೋರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು ಅನುವಾದಿಸಿದ ನನ್ನ ಸತ್ಯಾನ್ವೇಷಣೆ ಎಂಬ ಗಾಂಧೀಜಿಯವರ ಆತ್ಮಕಥನದಿಂದ ಆಯ್ದ ಗಾಂಧೀಜಿಯ ಬಾಲ್ಯ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಗಾಂಧೀಜಿಯವರು ಹೇಳುತ್ತಾರೆ. ಸಂದರ್ಭ: ಗಾಂಧೀಜಿಯವರು ನೋಡಿದ ಶ್ರವಣ ಪಿತೃಭಕ್ತಿ ಎಂಬ ನಾಟಕದಲ್ಲಿ ತನ್ನ ಕುರುಡು ತಂದೆ ತಾಯಿಯರನ್ನು ಅಡ್ಡೆಯಲ್ಲಿ ಕೂರಿಸಿಕೊಂಡು ಅದನ್ನು ಹೆಗಲಿನ ಮೇಲೆ ಹೊತ್ತುಕೊಂಡು ಯಾತ್ರೆಗಾಗಿ ಹೋಗುತ್ತಿದ್ದ ದೃಶ್ಯ, ಆ ಪುಸ್ತಕ ಎರಡು ಗಾಂಧೀಜಿಯವರ ಅಂತರಂಗದಲ್ಲಿ ಶಾಶ್ವತವಾಗಿ ಅಂಕಿತವಾದವು ಎಂದು ತಿಳಿಸುವ ಸಂದರ್ಭದಲ್ಲಿ ಇದೋ ಇಲ್ಲಿ ನಿನಗೊಂದು ಆದರ್ಶವಿದೆ, ಅದನ್ನು ಅನುಸರಿಸು ಎಂದು ತಮಗೆ ತಾವೇ ಹೇಳಿಕೊಂಡರು. ವಾಕ್ಯ 3, ಎಲ್ಲರೂ ಏಕೆ ಹರಿಶ್ಚಂದ್ರನಂತೆ ಸತ್ಯಸಂಧರಾಗಿರಬಾರದು? ಆಯ್ಕೆ. ಈ ವಾಕ್ಯವನ್ನು ಗೋರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು ಅನುವಾದಿಸಿದ ನನ್ನ ಸತ್ಯಾನ್ವೇಷಣೆ ಎಂಬ ಗಾಂಧೀಜಿಯವರ ಆತ್ಮಕಥನದಿಂದ ಆಯ್ದ ಗಾಂಧೀಜಿಯ ಬಾಲ್ಯ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಗಾಂಧೀಜಿಯವರು ಹೇಳುತ್ತಾರೆ. ಸಂದರ್ಭ: ಗಾಂಧೀಜಿಯವರು ಸತ್ಯ ಹರಿಶ್ಚಂದ್ರ ನಾಟಕ ತಮ್ಮ ಬಾಲ್ಯದಲ್ಲಿ ಬೀರಿದ ಪ್ರಭಾವವನ್ನು ಹೇಳುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳುತ್ತಾರೆ. ಹಲವು ಬಾರಿ ನಾಟಕವನ್ನು ನೋಡಿ ಲೆಕ್ಕವಿಲ್ಲದಷ್ಟು ಸಲ ಗಾಂಧೀಜಿಯವರೇ ಹರಿಶ್ಚಂದ್ರನಾಗಿ ಆ ನಾಟಕವನ್ನು ಅಭಿನಯಿಸಿಕೊಂಡು ಎಲ್ಲರೂ ಏಕೆ ಹರಿಶ್ಚಂದ್ರನಂತೆ ಸತ್ಯಸಂಧರಾಗಿರಬಾರದು? ಇದೇ ಹಗಲು ರಾತ್ರಿ ನನ್ನನ್ನು ನಾನು ಕೇಳಿಕೊಳ್ಳುತ್ತಿದ್ದ ಪ್ರಶ್ನೆಯಾಗಿತ್ತು ಎನ್ನುತ್ತಾರೆ. ಭಾಷಾಭ್ಯಾಸ. ಮುಖ್ಯ ಪ್ರಶ್ನೆ 1, ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಅಕ್ಷರಶಃ ಸ್ವಂತ ವಾಕ್ಯ: ನನ್ನ ತಾತ ಇಂದು ಮಳೆ ಬರುತ್ತದೆ ಎಂದು ಹೇಳಿದ ಮಾತನ್ನು ನಾನು ಅಕ್ಷರಶಃ ನಂಬಿದ್ದೆ. ಅದು ನಿಜವೇ ಆಗಿತ್ತು. ಸೂರೆಗೊಳ್ಳು ಸ್ವಂತ ವಾಕ್ಯ: ನನ್ನ ತಮ್ಮ ಪ್ರತಿದಿನ ಅಪ್ಪನನ್ನು ಚಾಕ್ಲೇಟ್ ಕೊಡಿಸುವಂತೆ ಸೂರೆಗೊಳ್ಳುತ್ತಾನೆ. ಸ್ಫೂರ್ತಿ ಸ್ವಂತ ವಾಕ್ಯ: ಅಬ್ದುಲ್ ಕಲಾಂ ಅವರ ಜೀವನ ಚರಿತ್ರೆ ಓದಿದಾಗ ನನಗೆ ಏನನ್ನಾದರೂ ಸಾಧಿಸಬೇಕೆಂದು ಸ್ಫೂರ್ತಿ ಬಂದಿತು. ಆದರ್ಶ ಸ್ವಂತ ವಾಕ್ಯ: ನಮ್ಮ ಶಾಲೆಯು ಶಿಸ್ತು ಮತ್ತು ಉತ್ತಮ ವಿದ್ಯಾಭ್ಯಾಸಕ್ಕೆ ಒಂದು ಆದರ್ಶ ಸಂಸ್ಥೆಯಾಗಿದೆ. ಕರ್ತವ್ಯ ಸ್ವಂತ ವಾಕ್ಯ: ನಾನು ಚೆನ್ನಾಗಿ ಓದಿ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸಿ ನನ್ನ ತಂದೆ ತಾಯಿಗೆ ಖುಷಿ ನೀಡುವುದು ನನ್ನ ಕರ್ತವ್ಯ ಎಂದು ಭಾವಿಸಿದ್ದೇನೆ. ಮುಖ್ಯ ಪ್ರಶ್ನೆ 2, ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕಗಳನ್ನು ಬರೆಯಿರಿ. ಪದ ವಿರುದ್ಧ ಪದ: ಸತ್ಯ ಅಸತ್ಯ, ಹಗಲು ಇರುಳು, ಯೋಗ್ಯ ಅಯೋಗ್ಯ, ದಡ್ಡ ಜಾಣ, ಪ್ರಶ್ನೆ ಉತ್ತರ, ಆಸಕ್ತಿ ನಿರಾಸಕ್ತಿ. ಮುಖ್ಯ ಪ್ರಶ್ನೆ 3, ಕೆಳಗಿನ ಪದಗಳನ್ನು ಬಿಡಿಸಿ ಬರೆಯಿರಿ. ನ್ಯಾಯಾಲಯ, ನ್ಯಾಯ ಪ್ಲಸ್ ಆಲಯ, ವಿದ್ಯಾಭ್ಯಾಸ, ವಿದ್ಯಾ ಪ್ಲಸ್ ಅಭ್ಯಾಸ, ವಿದ್ಯಾರ್ಥಿ, ವಿದ್ಯಾ ಪ್ಲಸ್ ಅರ್ಥಿ, ಮತ್ತೊಂದು, ಮತ್ತು ಪ್ಲಸ್ ಒಂದು, ಶಾಲೆಯನ್ನು, ಶಾಲೆ ಪ್ಲಸ್ ಅನ್ನು.
ಮುಖ್ಯ ಪ್ರಶ್ನೆ 4, ಕೆಳಗಿನ ಪದಗಳಿಗೆ ತತ್ಸಮ ತದ್ಭವ ರೂಪ ಬರೆಯಿರಿ. ಅಕ್ಷರ ಅಕ್ಕರ, ಪುಸ್ತಕ ಹೊತ್ತಿಗೆ, ವರ್ಷ ವರುಷ, ನಿತ್ಯ ನಿಚ್ಚ, ಕತೆ ಕಥಾ.